ಇದೀಗ ಬಂದಂಥ ಅತಿ ದೊಡ್ಡ ನೋವಿನ ಸುದ್ದಿ ಹೇಳ್ಬೋದು. ಹೌದು, ಕನ್ನಡ ಸೀರಿಯಲ್ನಲ್ಲೂ ಕೂಡ ಅಭಿನಯಿಸುತ್ತಿದ್ದಂಥ ಅದ್ಭುತವಾದ ನಟಿ ಇದೀಗ ವಿಧಿವಶರಾಗಿದ್ದಾರೆ. ಅದು ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಆದರೆ ಏನಾಯ್ತು ಈ ನಟಿಗೆ, ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಿಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಸಾಕಷ್ಟು ಹೆಸರು ಮಾಡಬೇಕಂತ ಕನಸುಗಳನ್ನು ಹೊತ್ತುಕೊಂಡಿದ್ದಂಥ ಏಕೆ ಈಗ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ್ದಾಳೆ. ಅದು ಕೂಡ ನೇಣು ಬಿಗಿದಂಥ ಸ್ಥಿತಿಯಲ್ಲಿ ಈಗ ಪತ್ತೆಯಾಗಿರೋದು ನಿಜಕ್ಕೂ ನೋವಿನ ಸಂಗತಿ ಅಂತ ಹೇಳ್ಬೋದು. ಇನ್ನು ಕಾಲಿವುಡ್ನಲ್ಲಿ ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತ ನಟಿ ಅದು ದೀಪಾ. ಹೌದು, ದೀಪಾ ಅವರು ಇನ್ನು ಕನ್ನಡದ ತ್ರಿನಯನಿ ಸೀರಿಯಲ್ ಮತ್ತು ಕನ್ನಡದಲ್ಲಿ ಬರುವಂಥ ನಂದಿನಿ ಸೀರಿಯಲ್ನಲ್ಲಿ ಕೂಡ ಪ್ರಮುಖವಾದ ಪಾತ್ರವನ್ನು ಕೂಡ ನಿರ್ವಹಿಸುತ್ತಿದ್ದರು. ಕನ್ನಡ ಇಂಡಸ್ಟ್ರಿ ಆಗಿರೋ ಕಾಲಿವುಡ್ಡಲ್ಲಿ ಕೂಡ ಒಳ್ಳೆ ಬೆಳ್ಳಿ ತೆರೆ ಮಿಂಚಬೇಕು ಅನ್ನೋ ಸಾಕಷ್ಟು ಕನಸುಗಳನ್ನು ಹೊತ್ತುಕೊಂಡಿದ್ದಂಥ ನಟಿ ದೀಪಾ ಅವರು ಇದೀಗ ಈ ರೀತಿ ವಿಧಿವಶರಾಗಿರೋದು ನಿಜಕ್ಕೂ ಕೂಡ ನೋವಿನ ಸುದ್ದಿ ಅಂತ ಹೇಳ್ಬೋದು. ಇನ್ನು ದೀಪಾ ಅವರು ನೋಡೋಕೆ ತುಂಬಾ ಮುದ್ದಾಗಿದ್ದರು. ಹಾಗೆ ಒಬ್ಬ ಬಾಯ್ ಫ್ರೆಂಡ್ ಜೊತೆ ಲಿವಿಂಗ್ ಟುಗೆದರ್ ಇದ್ರು ಅಂತ ಹೇಳಲಾಗುತ್ತೆ. ಆತನು ಕೂಡ ಒಬ್ಬ ಟೆಕ್ಕಿಯಾಗಿದ್ದ ಅಂತ ಹೇಳಲಾಗುತ್ತೆ. ಸದ್ಯ ಇತ್ತೀಚೆಗೆ ಅವರಿಬ್ಬರ ಮಧ್ಯೆ ಮದುವೆ ವಿಚಾರಕ್ಕೆ ಸಾಕಷ್ಟು ಮನಸ್ತಾಪಗಳು ಆಗಿತ್ತು ಅಂತ ಹೇಳಲಾಗುತ್ತೆ. 2 ವರ್ಷದಿಂದನೂ ಕೂಡ ರಿಲೇಷನ್ಶಿಪ್ ಬರಿದ್ರು. ಆದರೆ ಇವರ ಸಾವಿಗೆ ಆತನೇ ಕಾರಣ ಅಂತ ಸಹ ಇಲ್ಲಿ ಆರೋಪವನ್ನು ಸಹ.